ಸ್ವಂತ ವಿವೇಚನೆಯಿಂದ ಕಾಂಗ್ರೆಸ್ ಕಚೇರಿ ಕಟ್ಟಡದ ನಿರ್ಮಾಣಕ್ಕೆ ನಿರ್ಧಾರ, ದಾಂಡೇಲಿಯಲ್ಲಿ ಆರ್ ವಿ ದೇಶಪಾಂಡೆ ಹೇಳಿಕೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದು ಎಪ್ಪತ್ತೆರಡರಲ್ಲಿ ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿದ್ದ ಸಂದರ್ಭದಲ್ಲಿ ದಾಂಡೇಲಿಯಲ್ಲಿದ್ದ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಕಟ್ಟಡ ಆ ನಂತರ ಶಿಥಿಲಾವಸ್ಥೆಗೆ ತಲುಪಿ ಕೊನೆಗೆ ನೆಲಸಮಗೊಂಡಿತು. ನನ್ನ ಸ್ವಂತ ವಿವೇಚನೆಯಿಂದ ಇಲ್ಲಿ ನೂತನ ಬ್ಲಾಕ್ ಕಾಂಗ್ರೆಸ್ ಕಚೇರಿ ನಿರ್ಮಾಣಕ್ಕೆ ನಿರ್ಧರಿಸಿ ಇಂದು ಭೂಮಿ ಪೂಜೆಯನ್ನು ನೆರವೇರಿಸಿದ್ದೇನೆ ಎಂದು ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರು ಹಾಗೂ ಶಾಸಕರಾದ ಆರ್ ವಿ ದೇಶಪಾಂಡೆ ಅವರು ಹೇಳಿದರು. ಅವರು ಇಂದು ಬುಧವಾರ ಸಂಜೆ ನಾಲ್ಕೂವರೆ ಗಂಟೆಗೆ ದಾಂಡೇಲಿ ನಗರದ ಪಟೇಲ್ ವೃತ್ತದ ಹತ್ತಿರ ಇರುವ ಹಳೆ ಬ್ಲಾಕ್ ಕಾಂಗ್ರೆಸ್ ಕಚೇರಿ ಸ್ಥಳದಲ್ಲಿ ನೂತನ ಬ್ಲಾಕ್ ಕಾಂಗ್ರೆಸ್ ಕಚೇರಿ ಕಟ್ಟಡದ ನಿರ್ಮಾಣಕ್ಕೆ ಭೂಮಿ ಪೂಜೆಯನ್ನು ನೆರವೇರಿಸಿ ಮಾತನಾಡುತ್ತಿದ್ದರು. ಕಾನೂನುಬದ್ಧವಾಗಿ, ನ್ಯಾಯಯುತವಾಗಿ ಮತ್ತು ಪಾರದರ್ಶಕವಾಗಿ ಕಚೇರಿ ನಿರ್ಮಾಣಕ್ಕೆ ಅನುಮತಿ ನೀಡಬೇಕೆಂದು ನಗರಸಭೆಯ ಪೌರಾಯುಕ್ತರಿಗೆ ಸೂಚನೆಯನ್ನು ನೀಡಿದ್ದೆನು. ಅದರಂತೆ ಪೌರಾಯುಕ್ತರು ಕಾನೂನಿನ ಚೌಕಟ್ಟಿನಡಿಯಲ್ಲಿ ಕಟ್ಟಡ ನಿರ್ಮಾಣಕ್ಕೆ ಅನುಮತಿಯನ್ನು ನೀಡಿದ್ದಾರೆ. ಇದು ಕಾಂಗ್ರೆಸ್ ಪಕ್ಷದ ಆಸ್ತಿ. ಒಳ್ಳೆಯ ಗುತ್ತಿಗೆದಾರರಿಗೆ ಕಟ್ಟಡ ನಿರ್ಮಾಣದ ಜವಾಬ್ದಾರಿಯನ್ನು ವಹಿಸಲಾಗುತ್ತದೆ ಎಂದ ಅವರು, ಕಚೇರಿ ನಿರ್ಮಾಣಕ್ಕೆ ತಮ್ಮಿಂದಾದ ಸಹಾಯ ಮಾಡಬೇಕು. ಇನ್ನು ದೇಣಿಗೆ ಸಂಗ್ರಹ ಕಾರ್ಯ ಪಾರದರ್ಶಕವಾಗಿ ನಡೆಯಬೇಕು. ಆದಷ್ಟು ಬೇಗನೆ ಸುಸಜ್ಜಿತ ಕಟ್ಟಡದ ಜೊತೆಗೆ ಆದಾಯಕ್ಕಾಗಿ ಮಳಿಗೆಗಳನ್ನು ನಿರ್ಮಾಣ ಮಾಡಲಾಗುತ್ತದೆ ಎಂದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೋಹನ್ ಹಲವಾಯಿ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ ಸ್ವಾಗತಿಸಿದರು. ಹಿರಿಯ ಮುಖಂಡರಾದ ಎಸ್ ಎಸ್ ಪೂಜಾರ್ ಅವರು ನಿರೂಪಿಸಿ ವಂದಿಸಿದರು. ವೇದಿಕೆಯಲ್ಲಿ ಇಕ್ಬಾಲ್ ಶೇಖ್, ಯಾಸ್ಮಿನ್ ಕಿತ್ತೂರ್, ಮಹಿಳಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರೇಣುಕಾ ಬಂದಂ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರು, ನಗರಸಭಾ ಸದಸ್ಯರು, ಕಾಂಗ್ರೆಸ್ ಪಕ್ಷದ ನೂರಾರು ಕಾರ್ಯಕರ್ತರು ಭಾಗವಹಿಸಿದ್ದರು.
ಆದರೆ ಕ್ರಮೇಣ ಈ ಕಟ್ಟಡ ವಯಸ್ಸಾದ್ರಿಂದ ಶಿಥಿಲ ಆಯಿತು. ಇದನ್ನು ಸಂರಕ್ಷಣೆ ಮಾಡೋರು ಯಾರಿದ್ದಿಲ್ಲ. ನಾವು ವಿನಯದಿಂದ ಒಂದು ಪ್ರಶ್ನೆ ಕೇಳ್ತೇನೆ, ವಿನಯದಿಂದ ಯಾರು ಶಿಫ್ಟ್ ಮಾಡಬಾರ್ದು. ಎಷ್ಟು ಜನ ಈ ಕಟ್ಟಡ ಕಡೆ ನೋಡಿ ಇಲ್ಲಿ ಒಂದು ಬಿಲ್ಡಿಂಗ್ ಬರಬೇಕು, ಈ ಜಗದ ಸಂರಕ್ಷಣೆ ಆಗ್ಬೇಕಂತ ಚಿಂತನೆ ಮಾಡಿದ್ದೀವಿ ಹೇಳಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಹತ್ತು, ಒಂಬತ್ತು, ಐವತ್ತು. ಸುಮ್ಕ ಕೈ ಮೇಲೆ ಮಾಡಬೇಡ್ರಿ, ನಾ ಜೀವಂತ ಅದೇನೆ. ನಾ ನಾ ಯಾವಾಗ ಹೋಗ್ತೇನೆ ಅವಾಗ ಕೈ ಮೇಲೆ ಮಾಡ್ಬೋದು. ನನ್ನ ಆತ್ಮಕ್ಕೆ ಅವಾಗ ಗೊತ್ತು, ನಿಮ್ಮ ಆತ್ಮ ನನ್ನ ಮುಂದೆ ಬಂದ್ ಮಾಡಿ ಮಕ್ಕಳ ಸುಳ್ಳು ಹೇಳಿದೆ ಯಾಕಂತ.
ನಾನು ಇದರ ಬಗ್ಗೆ ಚಿಂತನೆ ಮಾಡಿ ನಿಮ್ಗೆ ಯಾರಿಗೂ ಹೇಳಿಲ್ಲ, ಬ್ಲಾಕ್ ಅಧ್ಯಕ್ಷರಿಗೂ ಗೊತ್ತಿಲ್ಲ. ನಗರಸಭೆಗೆ, ಕಮಿಷನರ್ಗೆ ಇದು ಕಾನೂನಂತೆ ಆಗಬೇಕು. ನಮ್ಮ ಜಮೀನಿದು, ಕಾಂಗ್ರೆಸ್ ಪಕ್ಷದ ಜಮೀನಿದು ಅಂತ ಹೇಳಿ ಪಾರದರ್ಶಕವಾಗಿ, ನ್ಯಾಯಬದ್ಧವಾಗಿ ಕಾರ್ಪೊರೇಷನ್ನಿಂದ ಇದಕ್ಕೆ ಸೂಕ್ತವಾದ ಕಾಗದಪತ್ರವನ್ನು ತಗೊಂಡು ಅದರ ನಂತರ ಈಗ ಪ್ಲ್ಯಾನ್ಸು ಎಸ್ಟಿಮೇಟ್ ಮಾಡಿ ನಮ್ಮ ದಾಂಡೇಲಿ ನಗರಸಭೆ ಕೊಟ್ಟು ಅದಕ್ಕಿಂತ ಇಲ್ಲಿ ಬಿಲ್ಡಿಂಗ್ ಕಟ್ಟಲಿಕ್ಕೆ ಅನುಮತಿ ಪಡ್ಕೊಂಡಿದ್ದೇವೆ. ಇದು ಯಾವ್ದು ವ್ಯಕ್ತಿ ಆಸ್ತಿ ಅಲ್ಲ, ಇದು ಪಕ್ಷದ ಆಸ್ತಿ, ಕಾಂಗ್ರೆಸ್ ಪಕ್ಷದ ಆಸ್ತಿ. ಹಾಗಾಗಿ ಇದಕ್ಕೆ ಸಂರಕ್ಷಣೆ ಕೊಡೋದು, ಚೆನ್ನಾಗಿ ಬೆಳೆಸೋದು ಇದು ನಿಮ್ಮೆಲ್ಲರ ನಮ್ಮೆಲ್ಲರ ಕರ್ತವ್ಯ.